ಹೀಗೆ ಸ್ವಾಮಿ ವಿವೇಕಾನಂದರು ಮಾರ್ಗ್ರೆಟ್ ಭಾರತಕ್ಕೆ ಬರುವ ಆಯ್ಕೆಯ ಸ್ವಾತಂತ್ರ್ಯವನ್ನು ಅವಳಿಗೆ ಬಿಟ್ಟಿದ್ದರು. ಮಾರ್ಗ್ರೆಟಳನ್ನು ಹೊತ್ತ ಹಡಗು 1898ರ ಜನವರಿ 28ರಂದು ಕೋಲ್ಕತ್ತಾ ತಲುಪಿತು. ಸ್ವಾಮಿ ವಿವೇಕಾನಂದರೇ ಹಡಗಿನ ಕಟ್ಟೆಯಲ್ಲಿ ಅವಳನ್ನು ಸ್ವಾಗತಿಸಿ ಆಗಲೇ ಭಾರತಕ್ಕೆ ಬಂದಿದ್ದ ಇನ್ನಿಬ್ಬರು ಶಿಷ್ಯೆಯರಾದ ಶ್ರೀಮತಿ ಸಾರಾಬುಲ್ ಮತ್ತು ಜೊಸೆಫಿನ್ ಮ್ಯಾಕ್ಲಿಯಡ್ ಜೊತೆ ಬೇಲೂರು ಮಠದ ಅತಿಥಿಗೃಹಕ್ಕೆ ಕರೆದುಕೊಂಡು ಹೋದರು. ಇಲ್ಲಿಂದ ಅವರ ಭಾರತೀಯ ಜೀವನದ ಶಿಕ್ಷಣ ಪ್ರಾರಂಭವಾಯಿತು. ಸ್ವಾಮೀಜಿ ಕೆಲವೊಮ್ಮೆ ಒಬ್ಬರೇ, ಕೆಲವೊಮ್ಮೆ ಸೋದರ ಸನ್ಯಾಸಿಗಳೊಡನೆ ಬೋಧನೆಗೆಂದು ಅವರ ವಾಸಸ್ಥಳಕ್ಕೆ ಬರುತ್ತಿದ್ದರು. ಆವೇಶ ತುಂಬಿ ಗಂಟೆಗಟ್ಟಲೆ ಮಾತನಾಡುತ್ತಿದ್ದರು. ಭಾರತದ ಇತಿಹಾಸ, ಸಂಸ್ಕೃತಿ, ಸಂಪ್ರದಾಯಗಳು, ಜಾತಿಮತ ಪದ್ಧತಿಗಳು, ಕಾವ್ಯಗಳು, ಋಷಿಗಳು ಅವರ ಮಾತಿನ ವಸ್ತುವಾಗಿರುತ್ತಿತ್ತು. ಈ ವಿದೇಶಿ ಭಕ್ತಿಯರು ಹಿಂದಿನ ಶತಮಾನಗಳಿಗೆ ಹೋಗಿ ಅವರ ಹೃದಯಗಳು ಭಾರತವನ್ನು ಜೀವಂತವಾಗಿ ಭಾವಿಸುವವರೆಗೆ ಪ್ರವಚನ ನೀಡುತ್ತಲೇ ಹೋದರು. ಭಾರತದ ಬಗ್ಗೆ ಪಾಶ್ಚಾತ್ಯರ ತಪ್ಪು ಕಲ್ಪನೆಗಳು, ಪೂರ್ವಾಗ್ರಹಗಳನ್ನು ಖಂಡಿಸುತ್ತಲೇ ಹೋದರು. ಒಂದು ದಿನ ಮಿಸ್ ಮ್ಯಾಕ್ಲಿಯಡ್ ತಮಗೆ ಸೇವೆ ಸಲ್ಲಿಸಲು ಅತ್ಯುತ್ತಮ ವಿಧಾನ ಯಾವುದು ಎಂದು ಕೇಳಿದಾಗ, ಭಾರತವನ್ನು ಪ್ರೀತಿಸು, ಭಾರತಕ್ಕೆ ಸೇವೆ ಸಲ್ಲಿಸು, ಈ ದೇಶವನ್ನು ಪೂಜಿಸು, ಇದೇ ನೀನು ನನಗೆ ಸೇವೆ ಸಲ್ಲಿಸಬೇಕಾದ ರೀತಿ ಎಂದರು. ಮಾರ್ಗ್ರೆಟ್ ಇದು ತನಗೂ ಅನ್ವಯಿಸುವ ಸಂದೇಶ ಎಂದುಕೊಂಡಳು. ಕ್ರಮೇಣ ತನ್ನ ದೇಶವನ್ನು ಮರೆತು ಇಲ್ಲಿಯೇ ಹುಟ್ಟಿದವಳಂತೆ ಇಲ್ಲಿನ ಜನರೊಡನೆ ಹೊಂದಿಕೊಂಡಳು. ಇಲ್ಲಿನವರ ಕೆಲವು ಭಾವನೆಗಳು, ಆಚರಣೆಗಳು ನಿನಗೆ ವಿಚಿತ್ರ ಎನ್ನಿಸಿದರೂ ಕಡೆಗಾಣಿಸುವಂತಿಲ್ಲ. ಅವನ್ನು ಗಮನಿಸಿ ಗೌರವಿಸುವುದನ್ನು ಕಲಿ. ಅವರ ಸಂಪ್ರದಾಯದ ಧಾಟಿಯಲ್ಲಿಯೇ ಅವರಿಗೆ ವಿಷಯಗಳನ್ನು ತಿಳಿಸಿ ಹೇಳಬೇಕು ಎಂದು ಸ್ವಾಮೀಜಿಯ ಮಾತನ್ನು ಆಕೆ ಮರೆಯಲಿಲ್ಲ. 1898 ಮಾರ್ಚ್ 17ರಂದು ಈ ಮೂವರಿಗೆ ಶ್ರೀಮಾತೆ ಶಾರದಾ ದೇವಿಯವರನ್ನು ನೋಡುವ ಅವಕಾಶ ಸಿಕ್ಕಿತು. ಕಳೆದ ಶತಮಾನದ ಮಡಿವಂತಿಕೆಯ ಸ್ವಭಾವದವರಾದ ಅವರು ವಿದೇಶದ ತಮ್ಮನ್ನು ಹೇಗೆ ಕಾಣುತ್ತಾರೋ ಎಂಬ ಸಂದೇಹ ಇತ್ತು. ಅವರು ಈ ಪಾಶ್ಚಾತ್ಯ ಮಹಿಳೆಯರನ್ನು ಸ್ವಂತ ಮಕ್ಕಳಂತೆ ಕಂಡುಬಿಟ್ಟರು. ಭಾಷೆ ಅರಿಯದಿದ್ದರೂ ಮೈತಡವಿ ಅವರ ಅಳಕುಗಳನ್ನು ಹೋಗಲಾಡಿಸಿದರು. ಮಾರ್ಗ್ರೆಟ್ ಅವರಲ್ಲಿ ತನ್ನ ತಾಯಿಯನ್ನು ಕಂಡಳು. ಶ್ರೀ ಮಾತೆಯವರಂತೆ ಗೋಪಾಲ್ಮಾ ಕೂಡ ನರೇನನ ಈ ಮಗಳಿಗೆ ಪ್ರೀತಿ ತೋರಿದರು. 1898ರ ಮಾರ್ಚ್ 25ರಂದು ಸ್ವಾಮಿ ವಿವೇಕಾನಂದರು ಮಾರ್ಗ್ರೆಟಳಿಗೆ ಬ್ರಹ್ಮಚರ್ಯ ನೀಡಿ ಅವಳನ್ನು ನಿವೇದಿತಾ ಎಂದು ಕರೆದರು. ಬೇರಾರೂ ವಿಧಿಸದಷ್ಟು ನಿಬಂಧನೆಗಳನ್ನು ವಿಧಿಸಿ ಹಿಂದಿನ ದಿನ ಉಪವಾಸ ಮೌನವ್ರತಗಳನ್ನು ಮಾಡಿಸಿದ್ದರು. ಆ ದಿನ ಪೂಜೆಗೆ ಅಣಿ ಮಾಡಿದ್ದರು. ಇತರ ಸಾಧು ಬ್ರಹ್ಮಚಾರಿಗಳೂ ನೆರೆದಿದ್ದರು. ಮಾರ್ಗ್ರೆಟ್ ಇತರ ವಿದೇಶಿ ಮಹಿಳೆಯರ ಜೊತೆ ಬಂದೊಡನೆ ಸರಳವಾದ ಪೂಜೆ ಹೋಮಗಳನ್ನು ಅವಳಿಂದ ಮಾಡಿಸಿ ಹೋಮದ ಭಸ್ಮವನ್ನು ಅವಳ ಹಣೆಗೆ ಇಟ್ಟರು. ಬುದ್ಧನ ವಿಗ್ರಹಕ್ಕೆ ಪುಷ್ಪಗಳನ್ನಿಟ್ಟು ನಮಸ್ಕರಿಸಲು ಹೇಳಿ ಬುದ್ಧನ ಮಾರ್ಗದಲ್ಲೇ ನಡೆ, ಇತರರಿಗಾಗಿ ಆತ 500 ಜನ್ಮಗಳನ್ನೆತ್ತಿ ಪ್ರಾಣಾರ್ಪಣೆ ಮಾಡಿದನು ಎಂದರು. ಅದು ನನ್ನ ಇಡೀ ಜೀವನದ ಅತ್ಯಂತ ಆನಂದದ ದಿನ ಎನ್ನುವುದು ನಿವೇದಿತಾ. ಆ ದಿನವನ್ನು ನನ್ನ ಜನ್ಮದಿನವೆಂದು ಪರಿಗಣಿಸುತ್ತಿದ್ದಳು. ಮುಂದೆ ಅವಳು ಬಿಳಿಯ ನಿಲುವಂಗಿ, ರುದ್ರಾಕ್ಷಿ ಮಾಲೆಯನ್ನು ಧರಿಸಲು ಆರಂಭಿಸಿ ತಪಸ್ವಿನಿ ಮಹಾಶ್ವೇತೆಯಂತೆ ಕಂಗೊಳಿಸತೊಡಗಿದಳು. ಇಷ್ಟು ದಿನ ಭಾರತದ ಹಿರಿಮೆಯನ್ನು ತಿಳಿಸಿ ಹೇಳುತ್ತಿದ್ದ ಸ್ವಾಮೀಜಿ ಅದನ್ನು ಪ್ರತ್ಯಕ್ಷವಾಗಿ ತೋರಿಸಲು ಉತ್ತರ ಭಾರತದ ಯಾತ್ರೆಗೆ ನಿವೇದಿತಾ ಮತ್ತು ಇತರರನ್ನು ಕರೆದು ಒಯ್ದರು. ಮೇ ಪ್ರಾರಂಭದಿಂದ ಅಕ್ಟೋಬರ್ ಕೊನೆಯವರೆಗೆ ನಡೆದ ಪ್ರವಾಸದಲ್ಲಿ ನೈನಿತಾಲ್, ಪಾಟ್ನಾ, ಬನಾರಸ್, ಲಕ್ನೋ, ಅಲ್ಮೋರ್, ಕಾಶ್ಮೀರ್ ಮುಂತಾದ ಸ್ಥಳಗಳನ್ನು ಅವರು ಸಂದರ್ಶಿಸಿದರು. ವಿವೇಕಾನಂದರು ಆಯಾ ಸ್ಥಳಗಳಿಗೆ ಸಂಬಂಧಿಸಿದ ಐತಿಹಾಸಿಕ ಘಟನೆಗಳನ್ನು ಮೆಲುಕು ಹಾಕುತ್ತಲೇ ಗಂಟೆಗಟ್ಟಲೆ ಅವರೊಡನೆ ಮಾತನಾಡುತ್ತಿದ್ದರು. ನಿವೇದಿತಾ ಇವನನ್ನು ಸಂಕ್ಷೇಪವಾಗಿ ಬರೆದಿಟ್ಟುಕೊಂಡು ಮತ್ತೆ ಮತ್ತೆ ಮನನ ಮಾಡುತ್ತಾ ಸ್ವಾಮೀಜಿಯವರಿಂದ ಅದ್ಭುತವಾದ ತರಬೇತಿಯನ್ನು ಪಡೆದಳು. ಮುಂದಿನ ಅವಳ ಕೃತಿಗಳ ವಸ್ತು ದೃಷ್ಟಿಕೋನಗಳನ್ನು ಈ ಸಮಯದಲ್ಲಿಯೇ ಸಂಗ್ರಹಿಸಿದ್ದಲ್ಲದೆ ಇತರರಿಗಿಂತ ಉಜ್ವಲವಾಗಿ ಸ್ವಾಮೀಜಿಯವರ ವ್ಯಕ್ತಿತ್ವ ಭಾವನೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವಂತೆ ಚಿತ್ರಿಸುವಲ್ಲಿ ಯಶಸ್ವಿಯಾದಳು. ಅವಳು ಮೊಂಡುತನದಿಂದ ತನ್ನ ಬ್ರಿಟಿಷ್ ಅಭಿಮಾನ ಅವಿಚಾರಿತ ಅಭಿಮತನಗಳನ್ನು ಬಿಡದಿರಲು ಅವಳ ಅಜ್ಞಾನ ಪೂರ್ವಾಗ್ರಹಗಳನ್ನು ಸ್ವಾಮೀಜಿ ಕಟುವಾಗಿ ಖಂಡಿಸತೊಡಗಿದರು. ಅಲ್ಲದೆ ಕೆಲವು ಕಾಲ ಅವಳನ್ನು ಪೂರ್ಣ ಕಡೆಗಣಿಸಿಯೂ ಬಿಟ್ಟರು. ಈ ಪ್ರಸಂಗದಿಂದ ಉಂಟಾದ ಆಂತರಿಕ ಸಂಘರ್ಷ ಅವಳಿಗೆ ಅಸಹನೀಯ ವೇದನೆಯನ್ನು ತಂದಿತು. ಆದರೂ ತಾನು ಭಾರತಕ್ಕೆ ಬಂದ ಉದ್ದೇಶವನ್ನಾಗಲಿ ಸ್ವಾಮೀಜಿಯವರ ಮೇಲಿನ ಶ್ರದ್ಧೆಯನ್ನಾಗಲಿ ಆಕೆ ಕೈಬಿಡಲೇ ಇಲ್ಲ. ಸತ್ಯವನ್ನು ಸಂಪೂರ್ಣವಾಗಿ ಗ್ರಹಿಸಬೇಕಾದರೆ ಮಾನಸಿಕ ವಿಶಾಲತೆ ಮತ್ತು ನಿಸ್ವಾರ್ಥತೆ ಬೇಕೇ ಬೇಕು ಎಂಬ ಅಂಶವನ್ನು ಈ ಸಂದರ್ಭದಲ್ಲಿ ಸಿಸ್ಟರ್ ನಿವೇದಿತಾ ಅರ್ಥ ಮಾಡಿಕೊಂಡಳು. ಕಹಿಯನ್ನೆಲ್ಲ ಮರೆತು ಸ್ವಾಮಿ ವಿವೇಕಾನಂದರ ಹಾಗೂ ಸ್ವರೂಪಾನಂದರ ಮಾರ್ಗದರ್ಶನದಲ್ಲಿ ಧ್ಯಾನವನ್ನು ಕಲಿತು ತನ್ನ ಮಾನಸಿಕ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಂಡಳು. ಇತ್ತ ವಿವೇಕಾನಂದರು ಏಕಾಂತವಾಸಕ್ಕೆ ಹೋಗಿ ಹಿಂತಿರುಗುವಾಗ ಶಾಂತಿಯನ್ನು ತಂದರು. ನಮಸ್ಕರಿಸಿದ ಅತ್ಯಂತ ಕ್ರಾಂತಿಕಾರಿ ಶಿಷ್ಯೆಯ ತಲೆಯ ಮೇಲೆ ಹಸ್ತವನ್ನು ಇರಿಸಿ ಹೃದಯಾಂತರಾಳದಿಂದ ಅವಳನ್ನು ಆಶೀರ್ವದಿಸಿದರು. ಅಂದು ಧ್ಯಾನದಲ್ಲಿ ಆಕೆ ಅನಂತ ಶಾಂತಿಯನ್ನು ಅನುಭವಿಸಿದಳು. ನಿರಾಕಾರ ಸತ್ಯದ ಪರಿಪೂರ್ಣ ಅನುಭವವನ್ನು ನೀಡಲೋಸ್ಕರವೇ ಶ್ರೇಷ್ಠ ಆಚಾರ್ಯರು ವ್ಯಕ್ತಿಯ ವೈಯಕ್ತಿಕ ಸಂಬಂಧವನ್ನೆಲ್ಲ ಕತ್ತರಿಸಿ ಹಾಕುವರು ಎಂಬುದನ್ನು ಅರ್ಥ ಮಾಡಿಕೊಂಡು ಬಿಟ್ಟಳು.
ಸಾಧನೆಯ ಕಠಿಣ ಅಗ್ನಿ ಪರೀಕ್ಷೆಯಲ್ಲಿ ಸಿಸ್ಟರ್ ನಿವೇದಿತಾ ಉತ್ತೀರ್ಣಳಾದಳು. ಹಿಂದೂ ಭಾವ ಸಾಮ್ರಾಜ್ಯದಲ್ಲಿ ಅವಳು ಒಂದಾಗಿಬಿಟ್ಟಳು. ನಿವೇದಿತಾ ಹಿಂದೂಗಳೊಡನೆ ಹಿಂದೂ ಆಗಿ ಬಾಳಲು ಬಯಸಿದಾಗ ಸ್ವಾಮೀಜಿ ಪ್ರಯತ್ನಿಸಿ ಶ್ರೀಮಾತೆ ಶಾರದಾದೇವಿಯವರೊಡನೆ ವಾಸಿಸಲು ಅವಕಾಶ ಮಾಡಿಕೊಟ್ಟರು. ಅತ್ಯಲ್ಪ ಕಾಲದಲ್ಲಿಯೇ ಹಿಂದೂ ಮಹಿಳೆಯರ ಸರಳ ಜೀವನ ಮೌಲ್ಯವನ್ನು ಅರ್ಥ ಮಾಡಿಕೊಂಡು ಅವರ ರೀತಿ ನೀತಿಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಳು. ಶ್ರೀಮಾತೆಯವರಿದ್ದ ಮನೆಯ ಬೀದಿಯಲ್ಲಿಯೇ ಸ್ವಂತ ಮನೆಯನ್ನು ಹಿಡಿದು ಅಲ್ಲಿನ ಆವಾಸ ಕ್ರಮವನ್ನು ಕುರಿತು studies from an Eastern home ಎಂಬ ಪುಸ್ತಕ ಬರೆದಳು. ಕ್ರಮೇಣ ನಿವೇದಿತಾಳಿಗೆ ಭಾರತೀಯರ ಸ್ಥಿತಿ ಅರ್ಥವಾಗಲು ಆರಂಭಿಸಿತು. ತನ್ನ ದೇಶ ಅವರನ್ನು ನಡೆಸಿಕೊಳ್ಳುತ್ತಿರುವ ರೀತಿ ನೋಡಿ ಬೇಸರದಿಂದ ಆಕೆ ಭಾರತ ಸ್ವತಂತ್ರವಾಗಬೇಕು ಎಂದು ತನ್ನ ಗೆಳತಿಗೆ ಪತ್ರ ಬರೆದಳು. ರಾಜಕೀಯದ ಬಗ್ಗೆ ಯೋಚನೆಗಳನ್ನು ಆರಂಭಿಸಿದಳು. ಕಾಶ್ಮೀರದಲ್ಲಿ ಯಾತ್ರೆ ಸಾಗುತ್ತಿರುವಾಗ ಸ್ವಾಮೀಜಿ ಈಚೆಗೆ ಶಾಲೆ ಆರಂಭಿಸುವ ವಿಷಯವನ್ನೇ ಎತ್ತುವುದಿಲ್ಲವಲ್ಲ ಎಂದರು. ನಿವೇದಿತಾಳಿಗೆ ಆಗ ಅವಳು ಮಾಡಬೇಕಾಗಿರುವ ಕೆಲಸದ ಸೂಚನೆ ಸಿಕ್ಕಿತು. ಅವಳು ಹಿಂದೆಯೇ ಶಾಲೆಯ ಯೋಜನೆಯನ್ನು ವಿವರವಾಗಿ ಸಿದ್ಧಪಡಿಸಿ ಇಟ್ಟುದರಿಂದ ಶಾಲೆ ಪ್ರಾರಂಭಿಸಲು ವಿಶೇಷ ಶ್ರಮವೂ ಆಗಲಿಲ್ಲ. 1898ರ ನವೆಂಬರ್ 13ರಂದು ಶ್ರೀಮಾತೆಯವರೇ ಬಂದು ಆಕೆಯನ್ನು ಶಾಲೆಯನ್ನು ಉದ್ಘಾಟಿಸಿ ಹರಸಿದರು. ಮರುದಿನದಿಂದ ಶಾಲೆ ಪ್ರಾರಂಭವಾಯಿತು. ಇಂಗ್ಲೆಂಡಿನಲ್ಲಿ ಇರುವಾಗಲೇ ನಿವೇದಿತಾ ಶಿಕ್ಷಣದ ಅಧ್ಯಯನದ ಪ್ರಯೋಗಗಳನ್ನು ಮಾಡಿದ್ದಳು. ಒತ್ತಾಯದಿಂದ ಏನೂ ಕಲಿಸದೆ ಆಟಗಳ ನಡುವೆ ಅವರವರ ಮನೋವೃತ್ತಿಗಳಿಗೆ ಅನುಗುಣವಾಗಿ ಕಲಿಸುವುದು ಅವಳ ಶಿಕ್ಷಣ ವಿಧಾನ ಆಗಿತ್ತು. ಚಿಕ್ಕವರಿಗೆ ಅಕ್ಷರ ಅಭ್ಯಾಸ, ದೊಡ್ಡವರಿಗೆ ರಾಷ್ಟ್ರೀಯತೆ, ಪ್ರೀತಿ ಮತ್ತು ಸೇವೆಯನ್ನು ಇಲ್ಲಿ ಕಲಿಸಲಾಗುತ್ತಿತ್ತು. ಹೀಗೆ ನಿವೇದಿತಾ ಮಕ್ಕಳೊಡನೆ ತಂದೆ ತಾಯಿಯರ ಮನಸ್ಸನ್ನು ಗೆದ್ದಳು. ಜನ ಅವಳನ್ನು ಪ್ರೀತಿಸಿದರು. ತನ್ನ ಸಹಾಯಕಳಾಗುತ್ತಾಳೆ ಎಂದು ಗಮನವಿತ್ತು ತರಬೇತಿ ನೀಡಿದ ಹುಡುಗಿಗೆ ಮದುವೆ ಮಾಡಿಬಿಟ್ಟರು. ಕ್ರಮೇಣ ಹಣದ ಕೊರತೆ ಹೆಚ್ಚಾಯಿತು. ನಿವೇದಿತಾ ನಿರಾಶೆಗೊಂಡು ವಿದೇಶಕ್ಕೆ ಹೋಗಿ ಶಾಲೆಗಾಗಿ ಹಣ ಸಂಗ್ರಹ ಮಾಡಲು ನಿಶ್ಚಯಿಸಿದಳು. 30 ಮಕ್ಕಳಿದ್ದು ಜನಪ್ರಿಯವಾಗಿದ್ದ ಶಾಲೆಯನ್ನು ಮುಚ್ಚಲೇಬೇಕಾಯಿತು. ಸ್ವಾಮೀಜಿ ಅವಳನ್ನು ಸಮಾಧಾನಪಡಿಸಿದರು. ತಮ್ಮೊಡನೆ ವಿದೇಶಕ್ಕೆ ಬಂದು ಹಣ ಸಂಗ್ರಹಿಸಿ ವಿಧವೆಯರು ಬಾಲಕಿಯರಿಗೆ ಆಶ್ರಮವೊಂದನ್ನು ತೆರೆಯಲು ಹೇಳಿದರು. ಈ ನಡುವೆ ಸಿಸ್ಟರ್ ನಿವೇದಿತಾ ಭಾಷಣಕಾರಳಾಗಿ ಬಹು ಹೆಸರನ್ನು ಮಾಡಿದ್ದಳು. ಕಾಳಿ ಮತ್ತು ಕಾಳಿ ಪೂಜೆಯ ಬಗೆಗೆ ಅವಳು ಮಾಡಿದ ಭಾಷಣಗಳು ಟೀಕೆಗೆ ಗುರಿಯಾದರೂ ಜನರಿಗೆ ಗುರುವಿನ ಮನಸ್ಸಿನಲ್ಲಿ ತನ್ನ ಕರ್ತವ್ಯ ಸ್ತ್ರೀ ಜಾಗೃತಿ ಆಗಿದೆ ಎಂಬುದನ್ನು ಅರಿತಿದ್ದ ನಿವೇದಿತಾ ಮೃತ್ಯುಪೂಜೆಯ ಭಾವದಲ್ಲಿ ಕಾಳಿಯನ್ನು ಸ್ವೀಕರಿಸಿದ್ದಳು.
ಹಿಡಿಸಿತು.
ಕರಾಳ ಕಾಳಿ ಪ್ಲೇಗ್ ರೂಪವನ್ನು ತಾಳಿ ಕೋಲ್ಕತ್ತಾ ಜನರನ್ನು ಕಬಳಿಸತೊಡಗಿದಾಗ ರಾಮಕೃಷ್ಣ ಮಿಷನ್ನಿನ ಪ್ಲೇಗು ಕಮಿಟಿಯ ಕಾರ್ಯದರ್ಶಿಯಾಗಿ ಹಣ ಕೂಡಿಸಿ ಸುವ್ಯವಸ್ಥಿತವಾಗಿ ಕೆಲಸ ಮಾಡಲು ಆರಂಭಿಸಿದಳು. ರೋಗಿಗಳನ್ನು ಹಗಲು ರಾತ್ರಿ ಎನ್ನದೇ ಉಪಚರಿಸುವುದಲ್ಲದೆ ತಾನೇ ಕೊಳಚೆ
ಇತರೆ ತ್ಯಾಜ್ಯವನ್ನು
ತೆಗೆದುಹಾಕಿದಳು.
ತನ್ನ ಈ ಉಲ್ಲೇಖನಗಳನ್ನು ತನ್ನ Studies from Honour's Eastern Home ಪುಸ್ತಕದಲ್ಲಿ ಪ್ಲೇಗಿನ ಹಲವು ನುಡಿಚಿತ್ರಗಳನ್ನು ನೀಡಿದ್ದಾಳೆ. ಹೀಗೆ ಉಪಚರಿಸುವುದರಿಂದ, ರೋಗಿಗಳನ್ನು ಹಗಲು ರಾತ್ರಿ ನೋಡಿಕೊಳ್ಳುವುದರಿಂದ ಜನ ಅವರನ್ನು ಬಹಳ ಗೌರವಯುತವಾಗಿ ಕೃತಜ್ಞತೆಗಳಿಂದ ಸೋದರಿ ನಿವೇದಿತಾ ಎಂದು ಕರೆಯಲು ಆರಂಭಿಸಿದರು. ಹೀಗೆ ಮಾರ್ಗ್ರೆಟ್, ಮಾರ್ಗ್ರೆಟ್ನಿಂದ ನಿವೇದಿತಾ ಹಾಗೂ ನಿವೇದಿತಾಳಿಂದ ಸಿಸ್ಟರ್ ನಿವೇದಿತಾ ಆಗಿಬಿಟ್ಟಳು. ರಾಮಕೃಷ್ಣ ಮಿಷನ್ನಿನ ಸದಸ್ಯತ್ವವನ್ನು ಸ್ವೀಕರಿಸಲು ಸ್ವಾಮೀಜಿ ಅವರಿಗೆ ಅವಕಾಶವನ್ನು ಕೊಟ್ಟರು. ಆದರೆ ಅವರ ಹಂಬಲ ಬೇರೆಯದೇ ಆಗಿತ್ತು. ಅವರು ಸನ್ಯಾಸತ್ವವನ್ನು ಸ್ವೀಕರಿಸಲು ಬಯಸಿದರು. ಆಗ ಸ್ವಾಮಿ ವಿವೇಕಾನಂದರು ಒಪ್ಪದೆ, ನೀನು ಈಗ ಇರುವಂತೆಯೇ ಇರು ಎಂದು ಬಿಟ್ಟರು. I believe that India is one, insolvable, invisible. Nationality unity is built on the common home, the common interest and common love, said by Sister Nivedita.